ಇದು ದೇಶದ ಭವಿಷ್ಯದ ಚುನಾವಣೆ. ಅನೇಕ ಚುನಾವಣೆಗಳು ನಮ್ಮ ಮುಂದೆ ಬಂದಿವೆ, ಆದರೆ ಇಂದು ದೇಶದ ಚುನಾವಣೆಯಾಗಿದೆ. ಇಲ್ಲಿ ಅಭ್ಯರ್ಥಿಗಿಂತ ಪಕ್ಷ ಮತ್ತು ದೇಶವನ್ನ ನೋಡಬೇಕು ಎಂದು ಮೂಡಬಿದಿರೆ ಶಾಸಕ ಉಮಾನಾಥ್ ಕೋಟ್ಯಾನ್ ಹೇಳಿದ್ದಾರೆ. ಕಳೆದ ನಲವತ್ತು ವರ್ಷಗಳಲ್ಲಿ ಬಿಜೆಪಿಗೆ ಜಿಲ್ಲೆಯಲ್ಲಿ ಮತ ನೀಡಿದ್ದಾರೆ. ಈ ಹಿಂದೆ ಕಾಂಗ್ರೆಸ್ ಮರವನ್ನು ನಿಲ್ಲಿಸಿದ್ರು ಗೆಲ್ಲುತ್ತೇವೆ ಎನ್ನಿದ್ರು. ಆದರೆ ಈಗ ಅದು ಬದಲಾಗಿ ಬಿಜೆಪಿಯ ಸಾಮಾನ್ಯ ಕಾರ್ಯಕರ್ತನು ಗೆಲ್ಲುತ್ತಾನೆ. ಈ ದೇಶದಲ್ಲಿ ಹುಟ್ಟು ಬೆಳೆದು ಬೇರೆ ದೇಶಗಳಿಗೆ ಜಯಕಾರ ಹಾಕುವವರು, ದೇಶದಲ್ಲಿ ಭಯೋತ್ಪಾದನಾ ಕೃತ್ಯ ಮಾಡುವವರು, ಇದನ್ನು ತಡೆಯಲು ಮತ್ತೊಮ್ಮೆ ದೇಶಕ್ಕೆ narendra modi ಪ್ರಧಾನಿ ಆಗಬೇಕಾಗಿದೆ ಎಂದು ಹೇಳಿದರು.
ಒಂದು ಸಂಕಲ್ಪದೊಂದಿಗೆ ಹುಟ್ಟಿಕೊಂಡಂತ ಜನಸಂಘ ಯಾವ ಮಾತನ್ನು ಅವತ್ತು ಕೊಟ್ಟಿತೋ ಅದನ್ನು ಭಾರತ ದೇಶದಲ್ಲಿ ಬಹುಮತದಿಂದ ಆಡಳಿತಕ್ಕೆ ಬಂದಾಗ ಕಳೆದ ಹತ್ತು ವರ್ಷಗಳಲ್ಲಿ ನಮ್ಮ narendra modi ಹಂತ ಹಂತವಾಗಿ ಕೊಟ್ಟಂತ ಭಾಷೆಯನ್ನು ಯಾವ ಉದ್ದೇಶಕವಾಗಿ ಉದ್ದೇಶಕ್ಕಾಗಿ ಪಕ್ಷ ಬಂತೋ ಆ ಉದ್ದೇಶದ ಪ್ರತಿಯೊಂದು ಹಂತವನ್ನು ಇವತ್ತು ನಾವು ಮಾಡುತ್ತಾ ಬಂದಿದ್ದೇವೆ. ಪ್ರಧಾನಮಂತ್ರಿ ನರೇಂದ್ರ ಮೋದಿಜಿಯವರು ಬಹುಮತದ ಸರ್ಕಾರದೊಂದಿಗೆ ಮಾಡುತ್ತಾ ಬಂದಿದ್ದಾರೆ. ಇವತ್ತು ಕಾಶ್ಮೀರ ಭಾರತದ ಅವಿಭಾಜ್ಯ ಅಂಗ. ಆರ್ಟಿಕಲ್ ತ್ರೀ ಸೆವೆಂಟಿಯನ್ನ ನಾವು ಬಂದ್ರೆ ತೆಗೆಯುತ್ತೇವೆ. ಅಯೋಧ್ಯೆಯಲ್ಲಿ ಶ್ರೀರಾಮ ಮಂದಿರವನ್ನು ನಾವು ಸ್ಥಾಪನೆ ಮಾಡ್ತೇವೆ. ಪ್ರತಿಯೊಂದು ಹಂತದಲ್ಲಿ ಇವತ್ತು ಭಾರತ ದೇಶವನ್ನು ಬಲಿಷ್ಠವಾಗಿ ಕಟ್ತೇವೆ ಎಂಬ ಒಂದು ಭರವಸೆಯೊಂದಿಗೆ ಚುನಾವಣೆಯಲ್ಲಿ ಗೆದ್ದು ಬಂದಂತ ಭಾರತ narendra modi ಅವರ ನಾಯಕತ್ವದಲ್ಲಿ ಇವತ್ತು ಆರ್ಟಿಕಲ್ ತ್ರೀ ಸೆವೆಂಟಿಯನ್ನ ತೆಗೆದು ಬಹುಶಃ ಯಾರು ಸಹ ಈ ದೇಶದ ಪ್ರಜೆಗಳು ಅನಿಸಿರ್ಲಿಕ್ಕಿಲ್ಲ, ಇದು ಆಗುವಂತ ಕೆಲಸವು ಅಂತ ಭಾವಿಸಿರ್ಬೋದು. ಮನಸ್ಸು ಮಾಡಿದರೆ, ಜನ ಆಶೀರ್ವಾದ ಮಾಡಿದರೆ ಮಾಡ್ಲಿಕ್ಕೆ ಆಗ್ತದೆ ಅಂತ ತೋರಿಸಿಕೊಟ್ಟಿದ್ದೇವೆ. ಅಯೋಧ್ಯೆಯಲ್ಲಿ ರಾಮ ಮಂದಿರ ಮಾಡ್ಲಿಕ್ಕೆ ಇದೆಯಾ ಇವರು ಅಂತ ಹೇಳಿ ಈ ದೇಶದ ಜನ ನೋಡ್ತಾ ಇದ್ರು. ನೋಡುವ ಇವರು ಮಾಡುವುದು ಯಾವಾಗ ಮಾಡ್ತಾರೆ, ನೀವು ಆಶೀರ್ವಾದ ಮಾಡಿ, ಬಹುಮತದಿಂದ ನಮಗೆ ಆಶೀರ್ವಾದ ಮಾಡಿ, ನಮ್ಮ ಸರ್ಕಾರ ಕೇಂದ್ರದಲ್ಲಿ ಬರ್ಲಿ, ಮಾಡಿ ತೋರಿಸ್ತೇವೆ ಅಂತ ಹೇಳಿದ್ದೇವೆ. ಇವತ್ತು ನಾವು ಮಾಡಿ ತೋರಿಸಿದ್ದೇವೆ. ರಾಮ ರಾಮಲಲ್ಲನ ಪ್ರತಿಷ್ಠಾಪನೆ ಆಗಿದೆ. ಇನ್ನು ಅನೇಕ ಬಹುಶಃ ಭಾರತದಲ್ಲಿದ್ದುಕೊಂಡು ಪಾಕಿಸ್ತಾನಕ್ಕೆ ಜಿಂದಾಬಾದ್, ಬೇರೆ ಬೇರೆ ದೇಶಗಳಿಗೆ ಜಿಂದಾಬಾದ್ ಅಂತ ಹೇಳುವಂತಹದ್ದು, ಭಾರತ ದೇಶದ ಮಣ್ಣಲ್ಲಿ ಹುಟ್ಟಿ ಇಲ್ಲೇ ಅನ್ನ ತಿಂದು ನೀರು ಕುಡಿದು ಇಲ್ಲೇ ಬೆಳೆದು ಇಲ್ಲಿಗೆ ಬಾಂಬ್ ಬ್ಲಾಸ್ಟ್ ಹಾಕ್ ಬಾಂಬನ್ನ ಹಾಕುವಂತಹದ್ದು, ಉಗ್ರಗಾಮಿಯನ್ನ ಉಗ್ರಗಾಮಿಗಳಾಗಿ ಪರಿವರ್ ಪರಿವರ್ತನೆಯಾಗಿ ಪಾಕಿಸ್ತಾನಕ್ಕೆ ಸಪೋರ್ಟ್ ಮಾಡಿಕೊಂಡು ಈ ದೇಶವನ್ನು ಛಿದ್ರ ಮಾಡುವಂತಹದ್ದು, ಪ್ರತಿಯೊಂದನ್ನು ಹಂತ ಹಂತವಾಗಿ ಕಳೆದ ಹತ್ತು ವರ್ಷಗಳಿಂದ ನಾವು ನಿಭಾಯಿಸ್ತಾ ಬಂದಿದ್ದೇವೆ.